ಈ ಸಲ ಕಪ್ ನಮ್ಮದೇ. ಭರ್ಜರಿಯಾಗಿ ಆರ್‌ಸಿಬಿ ತಂಡವನ್ನ ರೆಡಿ ಮಾಡ್ಕೊಂಡಿದೆ. ಇನ್ನು ಹರಾಜು ಪ್ರಕ್ರಿಯೆ ಕೂಡ ಮುಗಿದಿದೆ. ಆದ್ರೆ ಈ ಬಾರಿ ಕನ್ನಡದ ಆಟಗಾರರೇ ಇರಲ್ಲ ಅಂತ ಭಾರಿ ಆಕ್ರೋಶಗಳು ವ್ಯಕ್ತವಾಗಿತ್ತು. ಆದ್ರೆ ಆರ್‌ಸಿಬಿ ತಂಡ ಇಬ್ಬರು ಕನ್ನಡದ ಆಟಗಾರರನ್ನ ಆಯ್ಕೆ ಮಾಡ್ಕೊಂಡಿದೆ. ಗ್ಯಾರಂಟಿ, ಗ್ಯಾರಂಟಿ, ಗ್ಯಾರಂಟಿ. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೇಕಟ್ಟೆ. ಈ ಸಲ ಕಪ್ ನಮ್ಮದೇ. ಭರ್ಜರಿಯಾಗಿ ಆರ್‌ಸಿಬಿ ತಂಡವನ್ನ ರೆಡಿ ಮಾಡ್ಕೊಂಡಿದೆ. ಇನ್ನು ಹರಾಜು ಪ್ರಕ್ರಿಯೆ ಕೂಡ ಮುಗಿದಿದೆ. ಆದ್ರೆ ಈ ಬಾರಿ ಕನ್ನಡದ ಆಟಗಾರರೇ ಇರಲ್ಲ ಅಂತ ಭಾರಿ ಆಕ್ರೋಶಗಳು ವ್ಯಕ್ತವಾಗಿತ್ತು ಮೊದಲ ಹಂತದ ಹರಾಜು ಪ್ರಕ್ರಿಯೆಯಲ್ಲಿ. ಆದ್ರೆ ಆರ್‌ಸಿಬಿ ತಂಡ ಇಬ್ಬರು ಕನ್ನಡದ ಆಟಗಾರರನ್ನ ಆಯ್ಕೆ ಮಾಡ್ಕೊಂಡಿದೆ. ಇನ್ನು ಪ್ರತಿ ಫ್ರಾಂಚೈಸಿಗೂ ಕೂಡ 8 ಜನ ವಿದೇಶಿ ಆಟಗಾರರನ್ನ ನಿಗದಿ ಮಾಡಲಿಕ್ಕೆ ಅವಕಾಶವನ್ನ ಕೊಟ್ಟಿತ್ತು. ಅದನ್ನ ಆರ್‌ಸಿಬಿ ಭರ್ತಿ ಮಾಡಿ ತಂಡವನ್ನ ರೆಡಿ ಮಾಡ್ಕೊಂಡಿದೆ ಕಪ್ಪನ್ನ ಗೆಲ್ಲೋದಕ್ಕೆ. ಹಾಗಾದ್ರೆ ಯಾವ್ಯಾವ ಆಟಗಾರರಿದ್ದಾರೆ, ಅವರ ಪ್ಲಸ್ ಮೈನಸ್ಗಳು ಏನು, ಇವೆಲ್ಲದರ ಕಂಪ್ಲೀಟ್ ಚಿತ್ರಣ ಇಲ್ಲಿದೆ ನೋಡಿ. Virat ಕೊಹ್ಲಿ 21 ಕೋಟಿ, ಅದ್ಭುತ ಬ್ಯಾಟ್ಸ್ಮನ್, ಮತ್ತೆ ನಾಯಕನಾಗುವ ಸಾಧ್ಯತೆ. ಆರ್‌ಸಿಬಿಯ ಆರಂಭದಿಂದ ಕೂಡ Virat ಕೊಹ್ಲಿ ಅವರ ಪ್ರದರ್ಶನವನ್ನ ನೋಡ್ಕೊಂಡೇ ಬಂದಿದ್ದೀವಿ. ಅದ್ಭುತ ಆಟಗಾರ, ಬೇರೆ ಯಾವ ಟೀಮಲ್ಲೂ ಆಡ್ದೇನೆ ಕಿಂಗ್ ಕೊಹ್ಲಿ ಭರ್ಜರಿಯಾಗಿ ಪ್ರದರ್ಶನವನ್ನ ಕೊಡ್ತಾನೆ ಬಂದಿದ್ದಾರೆ. ಆದ್ರೆ ಈ ಬಾರಿಯ ಆರ್‌ಸಿಬಿ ತಂಡವನ್ನ ನೋಡಿದ್ರೆ ಬೇರೆ ಯಾವ ಆಟಗಾರರು ಕೂಡ ಕ್ಯಾಪ್ಟನ್ಸಿಯನ್ನ ವಹಿಸುವಂತಹ ಆಟಗಾರರು ಇಲ್ಲ. ಹೀಗಾಗಿನೇ ಮತ್ತೆ Virat ಕೊಹ್ಲಿ ಅವರೇ ಈ ಬಾರಿ ಕ್ಯಾಪ್ಟನ್ ಪಟ್ಟವನ್ನ ಏರ್ತಾರೆ ಅನ್ನೋ ಭಾರಿ ನಿರೀಕ್ಷೆ ಇದೆ. ಜೋಶ್ ಹೆಜಲ್ವುಡ್ ವೇಗದ ಬೌಲರ್, ಆಟದಲ್ಲಿ ಸ್ಥಿರತೆ ಇದೆ. ಇನ್ನು ಆಸ್ಟ್ರೇಲಿಯಾದ ಆಟಗಾರ ಹೆಜಲ್ವುಡ್ ಮೇಲೆ ಈ ಬಾರಿ ಭಾರಿ ನಿರೀಕ್ಷೆ ಇದೆ. ಅದ್ಭುತವಾದಂತಹ ಬೌಲಿಂಗ್ ಮೂಲಕವೇ ವಿಕೆಟ್ ಪತನಕ್ಕೆ ಕಾರಣ ಆಗ್ತಾರೆ. ಹೀಗಾಗಿ ಕಳೆದ ಬಾರಿ 2022-23ರ ಸಾಲಿನಲ್ಲಿ ಅನ್ಸೋಲ್ಡ್ ಆಗಿದ್ರು. ಆದ್ರೆ ಈ ಬಾರಿ 12.5 ಕೋಟಿಗೆ ಭರ್ಜರಿಯಾಗಿ ಸೆಲೆಕ್ಟ್ ಆಗಿಬಿಟ್ಟಿದ್ದಾರೆ. ಹಾಗಾಗಿನೇ ಇವರ ಬೌಲಿಂಗ್ ಮೇಲೆ ಈ ಬಾರಿ ಭಾರಿ ನಿರೀಕ್ಷೆ ಇದೆ. ಫಿಲ್ ಸ್ಟಾಲ್ ಮಿಂಚಿನ ಹೊಡೆತಗಳ ಆಟಗಾರ, ಸ್ಥಿರತೆಯೇ ಪ್ರಾಬ್ಲಮ್. ಕಳೆದ ಬಾರಿ ಕೆಕೆಆರ್ ಗೆಲುವಿಗೆ ಬಹಳ ಮುಖ್ಯ ಪಾತ್ರವನ್ನ ವಹಿಸಿದ್ರು. ಅದ್ಭುತ ಆಟಗಾರ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಇನ್ನು ಅವರ ಪ್ರಾಬ್ಲಮ್ ಇರುವಂತದ್ದೇ ಅವರ ಕನ್ಸಿಸ್ಟೆನ್ಸಿ. ಫಾರ್ಮ್ಗೆ ಬಂದಿಲ್ಲ ಅಂತ ಅಂದ್ರೆ ಆಟದಲ್ಲಿ ಸ್ವಲ್ಪ ಎಡವುತ್ತಾರೆ. ಆದ್ರೆ ಈ ಬಾರಿ 11.5 ಕೋಟಿಗೆ ಸೇಲ್ ಆಗಿದ್ದಾರೆ. ಈ ಬಾರಿ ಯಾವ ರೀತಿಯಾಗಿ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅನ್ನೋದು ಎಲ್ಲರ ಕುತೂಹಲ.
ರಜತ್ ಪಾಟಿದಾರ್ 2024ರ ಸೀಸನ್ನ ಸಿಡಿಲಬ್ಬರ ಕಂಟಿನ್ಯೂ ಆದ್ರೆ ತಂಡಕ್ಕೆ ಶಕ್ತಿ. ಮಿಡಲ್ ಆರ್ಡರ್ ಅಲ್ಲಿ ಆಡುವಂತ ಒಬ್ಬ ಒಳ್ಳೆ ಆಟಗಾರ. ಇನ್ನು RCB retain ಮಾಡ್ಕೊಂಡಿರುವಂತಹ 3 ಆಟಗಾರರಲ್ಲಿ ಇವರು ಕೂಡ ಒಬ್ರು. ಸೊ ಕಳೆದ ಬಾರಿಯಂತೆ ಈ ಬಾರಿಯೂ ಕೂಡ ಭರ್ಜರಿಯಾಗಿ ಆಟ ಆಡ್ತಾರೆ ಅನ್ನೋ ನಿರೀಕ್ಷೆ ಮೇಲೆನೆ ಮತ್ತೆ RCBಯಲ್ಲಿ ರಿಟೈನ್ ಮಾಡಿಕೊಳ್ಳಲಾಗಿದೆ. ಜಿತೇಶ್ ಶರ್ಮಾ ಉದಯೋನ್ಮುಖ ಕ್ರಿಕೆಟ್ ಆಟಗಾರ, ಸಾಮರ್ಥ್ಯ ಸಾಬೀತು ಮಾಡಬೇಕಿದೆ. ದಿನೇಶ್ ಕಾರ್ತಿಕ್ ಅವರ ಸ್ಥಾನದಲ್ಲಿ ಆಟ ಆಡ್ತಿದ್ದಾರೆ. ಸೊ ಹೀಗಾಗಿ ಭಾರಿ ನಿರೀಕ್ಷೆ ಇರುವಂತಹ ಆಟಗಾರ. ಸೊ ಇದೊಂದು ಅದ್ಭುತ ಅವಕಾಶ ಅವರನ್ನ ಅವರು ಏನು ಅಂತ ಪ್ರೂವ್ ಮಾಡ್ಕೊಳ್ಳಿಕ್ಕೆ. ಸೊ ಹಾಗಾಗಿ ಈ ಬಾರಿ 11 ಕೋಟಿಗೆ ಅವರನ್ನ ತೆಗೆದುಕೊಳ್ಳಲಾಗಿದೆ. ಯಾವ ರೀತಿಯಾಗಿ ಪರ್ಫಾರ್ಮ್ ಮಾಡ್ತಾರೆ, ದಿನೇಶ್ ಕಾರ್ತಿಕ್ ಅವರ ಸ್ಥಾನವನ್ನ ತುಂಬ್ತಾರಾ ಇಲ್ವಾ ಅನ್ನೋದೇ ಕಾದು ನೋಡಬೇಕು. ಭುವನೇಶ್ವರ್ ಕುಮಾರ್ ಪವರ್ ಪ್ಲೇ ಮತ್ತು ಡೆತ್ ಓವರ್ ಸ್ಪೆಷಲಿಸ್ಟ್, ಸ್ಥಿರತೆ ಕಾಯ್ದುಕೊಂಡಿರುವ ಸ್ವಿಂಗ್ ಬೌಲರ್. ಈ ಬಾರಿ RCB 10.75 ಕ್ರೋರ್ಗೆ ಇವರನ್ನ ಖರೀದಿ ಮಾಡಿದೆ. ಅಂದ್ರೆ ಬಹಳ ನಿರೀಕ್ಷೆ ಇರುವಂತಹ ಆಟಗಾರ, ಸ್ವಿಂಗ್ ಕಿಂಗ್ ಅಂತಾನೆ ಕರೀತಾರೆ. ಅದೆಂತಹ ಕಷ್ಟದ ಕ್ಯಾಚ್ಗಳಿದ್ರು ಕೂಡ ಸಲೀಸಾಗಿ ಟೆನ್ಷನ್ ತಗೊಳ್ಳದೆ ಆರಾಮಾಗಿ ಕ್ಯಾಚ್ ಮಾಡ್ತಾರೆ. ಸೊ ಹಾಗಾಗಿ ಇವರ ಬೌಲಿಂಗ್ ಮೇಲೆ ಭಾರಿ ನಿರೀಕ್ಷೆ ಇದೆ. ರಸಿಕ್ ಸಲಾಂ ಜಮ್ಮು ಕಾಶ್ಮೀರದ ಕ್ರಿಕೆಟ್ ಆಟಗಾರ, ಸಾಮರ್ಥ್ಯ ಸಾಬೀತು ಮಾಡಬೇಕಿದೆ. ಲಿಯಾಮ್ ವಿಲಿಂಗ್ಸ್ಟೋನ್ ಆಲ್ರೌಂಡರ್ ಆಟಗಾರ, ಅದ್ಭುತ ಆಟವನ್ನ ಆಡ್ತಾರೆ. ಇನ್ನು ಸಂಕಷ್ಟದಲ್ಲಿ ನೆರವಾಗಬಲ್ಲ ಅದ್ಭುತ ಆಟಗಾರ ನೋಡಿ. ಕೃಣಾಲ್ ಪಾಂಡ್ಯ ನಂಬಿಕೆ ಇಟ್ಟುಕೊಳ್ಳಬಹುದಾದ ಆಲ್ರೌಂಡರ್. ಮುಂಬೈ, ಲಕ್ನೋ ತಂಡಗಳಲ್ಲಿ ಮ್ಯಾಚ್ ವಿನ್ನರ್ ಆಗಿದ್ರು. ಸಾಕಷ್ಟು ನಿರೀಕ್ಷೆಯನ್ನ ಹುಟ್ಟಿರುವಂತಹ ಕೃಣಾಲ್ ಪಾಂಡ್ಯ ಮುಂಬೈ ಮತ್ತು ಲಕ್ನೋ ತಂಡಗಳಲ್ಲಿ ಭರ್ಜರಿಯಾಗಿ ಮ್ಯಾಚ್ ಅನ್ನ ವಿನ್ ಆಗಿದ್ದಾರೆ. ಸೊ ಆಲ್ರೌಂಡರ್ ಈ ಬಾರಿ ಯಾವ ರೀತಿಯಾಗಿ ಪರ್ಫಾರ್ಮ್ ಮಾಡ್ತಾರೆ ಅನ್ನೋದು RCB ಅಭಿಮಾನಿಗಳ ಕುತೂಹಲ. ಯಶ್ ದಯಾಳ್ ಉದಯೋನ್ಮುಖ ಪ್ರತಿಭಾವಂತ ಬೌಲರ್, ಸ್ಥಿರತೆ ಕಾಯ್ದುಕೊಂಡರೆ ತಂಡಕ್ಕೆ ಆಸ್ತಿ. ಯಂಗ್ ಬೌಲರ್ ಯಾವ ರೀತಿಯಾಗಿ ಫಾರ್ಮ್ ಅಲ್ಲಿ ಪರ್ಫಾರ್ಮ್ ಮಾಡ್ತಾರೆ ಅನ್ನೋದು ಸಾಕಷ್ಟು ಕುತೂಹಲವನ್ನ ಕೆರಳಿಸಿದೆ. ಯಾಕಂತಂದ್ರೆ ಅದ್ಭುತವಾದಂತ ಆಟಗಾರ. ಸೊ ಹೀಗಾಗಿ RCBಗೆ ಒಂದೊಳ್ಳೆ ಆಯ್ಕೆ. ಟಿಮ್ ಡೇವಿಡ್ ಆಟದ ದಿಕ್ಕು ಬದಲಿಸಬಲ್ಲ ಆಟಗಾರ. RCBಗೆ ಇದ್ದ ಫಿನಿಶರ್ ಕೊರತೆ ನೀಗಿಸಬಲ್ಲರು. ಇನ್ನು ಡೇವಿಡ್ ಈ ಬಾರಿಯ ಆಟದ ದಿಕ್ಕನ್ನೇ ಬದಲಿಸಬಹುದು. ಒಂದೊಳ್ಳೆ ಫಿನಿಶರ್ ಬೇಕೆನ್ನುವಂತಹ ಕುತೂಹಲ ಆಯ್ತು, ಅದಕ್ಕೆ ಬ್ರೇಕ್ ಹಾಕ್ಲಿಕ್ಕೆ ಒಂದೊಳ್ಳೆ ಆಯ್ಕೆ ನೋಡಿ.
ಸುಯಾಶ್ ಶರ್ಮಾ ಲೆಗ್ ಸ್ಪಿನ್ನರ್, ಸಾಮರ್ಥ್ಯ ಸಾಬೀತು ಮಾಡಬೇಕಾಗಿದೆ. ಲೆಗ್ ಸ್ಪಿನ್ನರ್ ಆಗಿ ಅದ್ಭುತ ಪ್ರದರ್ಶನ ಕೊಡ್ತಾ ಈ ಬಾರಿ ಅವರಿಗೆ ಅಗ್ನಿ ಪರೀಕ್ಷೆ. ತಮ್ಮ ಪರ್ಫಾರ್ಮೆನ್ಸ್ ಮೂಲಕ ಸಮರ್ಥ ಆಟಗಾರ ಅಂತ ಸಾಬೀತು ಮಾಡಬೇಕು. ದೇವದತ್ ಪಡಿಕಲ್ ಕರ್ನಾಟಕದ ಆಟಗಾರ, ಒಳ್ಳೆಯ ಪ್ರತಿಭೆ, ಸ್ಥಿರತೆಯೇ ದೊಡ್ಡ ಸಮಸ್ಯೆ. ಈ ಬಾರಿ ಕನ್ನಡದ ಆಟಗಾರರು ಇರೋದೇ ಇಲ್ವಾ ಅನ್ನುವಂತಹ ಪ್ರಶ್ನೆ ಎದುರಾಗಿತ್ತು. ಆದ್ರೆ ಕೊನೆಗೂ ಕೂಡ ತಂಡ ದೇವದತ್ತ ಪಡಿಕಲ್ ಅವರನ್ನ ಆಯ್ಕೆ ಮಾಡಿಕೊಂಡಿದೆ. ಈ ಮೂಲಕವಾಗಿ ಕನ್ನಡದ ಆಟಗಾರ ಭರ್ಜರಿ ಪರ್ಫಾರ್ಮೆನ್ಸ್ ಕೊಡ್ಲಿಕ್ಕೆ ಸಿದ್ಧವಾಗಿದ್ದಾರೆ. ನುವಾನ್ ತುಷಾರ್ ವೇಗದ ಬೌಲರ್, ಧೋನಿ ನಂಬಿಕೆ ಇಟ್ಟಿದ್ದ ಆಟಗಾರ. ಇನ್ನು ನುವಾನ್ ತುಷಾರ್ ಕೂಡ ವೇಗದ ಬೌಲರ್, ಧೋನಿ ಅದ್ಭುತವಾದಂತಹ ನಂಬಿಕೆಯನ್ನ ಇಟ್ಟಿದ್ರು. ಇನ್ನು RCBಗೆ ಈ ಬಾರಿ ಬರೋದ್ರಿಂದ ಯಾವ ರೀತಿಯಾಗಿ ಆಟ ಆಡ್ತಾರೆ, ಇವರ ಪರ್ಫಾರ್ಮೆನ್ಸ್ ಹೆಂಗಿರುತ್ತೆ ಅನ್ನೋದು ಸಾಕಷ್ಟು ಕುತೂಹಲ ಗರಿಗೆದರಿದೆ. ರೊಮಾರಿಯೋ ಶೆಫರ್ಡ್ ವೇಗದ ಬೌಲಿಂಗ್, ಆಲ್ರೌಂಡರ್, ದೊಡ್ಡ ಮಟ್ಟದಲ್ಲಿ ಆಡುವ ಸೂಚನೆಗಿದೆ. ಆಲ್ರೌಂಡರ್ ಆಗಿ ಅದ್ಭುತ ಆಟವನ್ನ ಆಡ್ತಾರೆ. ಸೊ ಈ ಬಾರಿ RCBಗೆ ಒಂದೊಳ್ಳೆ ಅವಕಾಶ ಇದೆ ಕಪ್ಪನ್ನ ಗೆಲ್ಲಿಸಿಕೊಳ್ಳೋಕೆ. ಲುಂಗಿ ಎನ್ಗಿಡಿ ವೇಗದ ಬೌಲರ್, ನಂಬಿಕೊಳ್ಳಬಹುದಾದ ಆಟಗಾರ. ಈ ಬಾರಿ ಸಾಕಷ್ಟು ಕುತೂಹಲವನ್ನ ಕೆರಳಿಸಿದ್ದಾರೆ, ಯಾವ ರೀತಿಯಾಗಿ ಪರ್ಫಾರ್ಮ್ ಮಾಡ್ತಾರೆ ಅಂತ. ಸೊ ಹಾಗಾಗಿ ನಂಬಿಕೆಯನ್ನ ಇಟ್ಕೊಳ್ಳಬಹುದಾದಂತ ಆಟಗಾರ. ಸ್ವಪ್ನಿಲ್ ಸಿಂಗ್ ಎಡಗೈ ಸ್ಪಿನ್ನರ್, RCB ಗೆಲ್ಲಿಸಬಲ್ಲ ಉದಯೋನ್ಮುಖ ಪ್ರತಿಭೆ. ಈ ಮೂಲಕವಾಗಿ ಈ ಬಾರಿಗೆ ಅದ್ಭುತವಾಗಿರುವಂತಹ ಸ್ಪಿನ್ನರ್ಗಳು RCB ತಂಡದಲ್ಲಿದ್ದಾರೆ. ಸೊ ಈ ಬಾರಿ RCB ಗೆಲ್ಲುತ್ತೆ ಅನ್ನೋ ಇನ್ನಷ್ಟು ನಿರೀಕ್ಷೆಗಳು ಹುಟ್ಟುಕೊಂಡಿದೆ. ಮನೋಜ್ ಭಾಂಡಗೆ ವೇಗದ ಬೌಲಿಂಗ್, ಆಲ್ರೌಂಡರ್, ತಂಡದಲ್ಲಿನೂ ಅವಕಾಶ ಸಿಕ್ಕಿಲ್ಲ. ಕನ್ನಡದ ಈರ್ವರು ಆಟಗಾರರು ಈ ಬಾರಿ RCB ತಂಡದಲ್ಲಿದ್ದಾರೆ. ಅದರಲ್ಲಿ ಮನೋಜ್ ಕೂಡ ಒಬ್ರು. ಸೊ ಒಂದೊಳ್ಳೆ ಅವಕಾಶ ಸಿಕ್ಕಿದೆ, ಯಾವ ರೀತಿಯಾಗಿ ಪರ್ಫಾರ್ಮ್ ಮಾಡ್ತಾರೆ ಅನ್ನೋದನ್ನ ಕಾದು ನೋಡಬೇಕು. ನೋಡಿದ್ರಲ್ಲ ವೀಕ್ಷಕರೇ, RCBಯಲ್ಲಿ ಈ ಬಾರಿ ಎಂತಹ ಘಟಾನುಘಟಿಗಳೇ ಇದ್ದಾರೆ. ಒಟ್ಟಲ್ಲಿ ಕ್ಯಾಪ್ಟನ್ ಆಗೋದು ಕಿಂಗ್ ಕೊಹ್ಲಿ ಅನ್ನುವಂತಹ ಭಾರಿ ನಿರೀಕ್ಷೆ ಇದೆ. ಆದ್ರೆ ನಮ್ಮ RCB tigers, ಪ್ರತಿ ಬಾರಿ ಪೇಪರ್ ಅಲ್ಲಿ ಹೇಳುವಂತೆ ಇದ್ದಂತಹ ಟೈಗರ್ಸ್ ಈ ಬಾರಿ ಕಪ್ಪು ಗೆದ್ದು ಮತ್ತೆ ಗರ್ಜನೆಯನ್ನ ಶುರು ಮಾಡ್ತಾರಾ? ಈ ಬಾರಿ ಆದ್ರೂ ಕಪ್ಪು ನಮ್ಮದಾಗತ್ತಾ ಅನ್ನೋದನ್ನ ಕಾದು ನೋಡ್ಬೇಕು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.